ಲಕ್ಷ್ಮಿ ಅಕ್ಕ ಏನ್ ಮಾಡ್ತಾ ಇದ್ದಾರೋ ಏನೋ? ಆ ಜಯಮ್ಮ ಬೇರೆ ಬೆಳಗ್ಗೆ 6 ಗಂಟೆ ಬಸ್ಸಿಗೆ ಹೋಗೋಣ ಅಂತ ಹೇಳಿದ್ರು. ಆಗ್ಲೇ 6 ಗಂಟೆ ಹಾಗೆ ಹೋಯ್ತು. ಇನ್ನು ಯಾರು ಹೊರಟಿರೋ ತರ ಕಾಣಿಸೋದೇ ಇಲ್ಲ. ಹೋಗ್ಲಿ ಬಿಡಿ, 7 ಗಂಟೆ ಬಸ್ಸಿಗೆ ಹೋದ್ರೆ ಆಯ್ತು. ಲಕ್ಷ್ಮಿ ಅಕ್ಕ ಹೊರಟಿದಾರೋ ಇಲ್ವೋ ನೋಡೋಣ. ಲಕ್ಷ್ಮಿ ಅಕ್ಕ, ಲಕ್ಷ್ಮಿ ಅಕ್ಕ, ಲಕ್ಷ್ಮಿ ಅಕ್ಕ, ಇದ್ದೀರಾ ಒಳಗಡೆ? ಅಯ್ಯೋ ಲಕ್ಷ್ಮಿ ಅಕ್ಕ, ನೀವು ವೆನಿಟಿ ಬ್ಯಾಗ್ ತಗೊಂಡಿದ್ದೀರಾ? ಹ್ಞೂ ಕಣೆ ಬಾನು, ತಕಂಡೆ. ಒಂದ್ ಸೀರೆ, ಜಾಕೆಟು, ಲಂಗಾನು ಇಕ್ಕೊಂಡಿದೀನಮ್ಮ. ಹಂಗೇನೆ ನೀರು ಪರ ಕುಡಿಯಕ್ ಬೇಕಲ್ಲ, ವಾಟರ್ can ಪಾಟರ್ can ಇಕ್ಕೆಮಕ್ಕೆ. ಬರೇ ಗೈಯಾಗ ಬೀಸ್ಕೊಂಡು ಹೋದ್ರೆ ಗುಂಡಜ್ಜಿ ಹೇಳ್ದಂಗೆ. ಹೇಳತ್ಲಾಗ ಯಾರನ್ನ ಒಬ್ರ ಇಬ್ರಾದ್ರೂ ಬ್ಯಾಗ್ ತಕಬೇಕು. ಜಯಮ್ಮ ಅಂತ ಹಾಕ್ತೀನಿ ಅಂತ ಹೇಳವಳೆ. ನಿಮ್ಮ ಯಾತ್ರವನ ಇದ್ರೆ, ದುಡ್ಡು ಪಡು ಇದ್ರೆ ಇದಕ್ಕೆ ಇಕ್ಕೆಮಕ್ಕಾಗುತ್ತೆ. ಹೊಸಾರು ಬ್ಯಾಗ್ ಇಟ್ಕೊಂಬಿದ್ರು ಇಬ್ರದಾದ್ರೂ ಇರ್ಬೇಕು. ಯಾಕಂದ್ರೆ ಇವಾಗ ಸ್ಯಾನೆ ಜನ ಹೋಗ್ತಾ ಇದೀವಿ, ನೀರು ಪರ ಕುಡಿಬೇಕು ಅಂತಂದ್ರೆ ವಾಟರ್ can ಕೈ ಹಿಡ್ಕೊಂಡು ಹೋಗಕ್ಕಾಗಲ್ಲ. ಅದಕ್ಕೇನೆ ಬ್ಯಾಗ್ ತಕೊಂಡ್ರೆ ಒಂದೆರಡ ತಗಲಾಕೊಂಡು ಹೋಗ್ಬೋದು ಕತ್ತಿಗೆ ಅಲ್ಲ, ಇದಕ್ಕೆ ಭುಜಕ್ಕೆ ಅಂತ. ಹ್ಞೂ ಹೌದು ಲಕ್ಷ್ಮೀ ಅಕ್ಕ, ಬ್ಯಾಗ್ ತಗೊಂಡೋದ್ರೆ ದುಡ್ಡು ಎಲ್ಲ ಇಟ್ಟು ಅದ್ರಲ್ಲಿ ಏನಾದ್ರು ಬೀಚಲ್ಲಿ ಆಟ ಆಡ್ಬೇಕಂದ್ರೆ ದುಡ್ಡು ಎಲ್ಲ ಈ ಬ್ಯಾಗಲ್ಲಿ ಇಟ್ಬಿಟ್ಟು ಅಲ್ಲಿ ಯಾರಾದ್ರೂ ಗಡ್ಡೆ ಮೇಲೆ ಕೂತಿರ್ತಾರಲ್ಲ ಗುಂಡಜ್ಜಿ ಅಂತವ್ರು, ನೀರಲ್ಲಿ ಆಟ ಆಡಕ್ಕೆ ಇಷ್ಟ ಇಲ್ದೇ ಇರೋರು, ಅವ್ರ ಹತ್ರ ಕೊಟ್ಟು ಹೋಗ್ಬೋದು ಅಲ್ವಾ? ಒಳ್ಳೇದಾಯ್ತು ಬಿಡಿ ನೀವು ಬ್ಯಾಗ್ ತಗೊಂಡಿದ್ದು. ಈ ಭಾಗ್ಯಮ್ಮ ಜಯಮ್ಮ ಎಲ್ಗೋದ್ರೋ ಏನು? ಹೊಲ್ಟವ್ರ ಇಲ್ವೋ ಇನ್ನೂ? ಹೊಲ್ಟ್ ಬಾರಿ ನಮ್ಮ ಮಂತಕ್ಕೆ ಅಂತ ಹೇಳಿದ್ದೆ, ಆ ಭಾಗ್ಯಮ್ಮ ನೋಡಿ ಇನ್ನೂ ಬಂದಿಲ್ಲ. ನಡಿ ಹೋಗೋಣ, ಅವಳ ಮಂತಕ್ಕೆ ಹೋಗಿ ಜಯಮ್ಮನು ಕರ್ಕೊಂಡು ಹಂಗೆ ನಿಂಗಮ್ಮನು ಅರತ್ನ ಬರ್ತೀನಿ ಅಂತ ಹೇಳಿದ್ಲು. ಅವಳೇನ ಬಂದು ಅವಳನ್ನು ಎಲ್ಲರನ್ನ ಕರ್ಕೊಂಡು ಹೋಗೋಣ ನಡಿ. ಗುಂಡಜ್ಜಿ ಮಂತಕ್ಕೆ ಹೋಗಿ ಅಲ್ಲಿಂದ ನಮ್ಮ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ನಾಗ ಹತ್ಕೊಂಡು ಹೋಗೋಣ ಜಲ್ದು. ಸರಿ ಆಯ್ತು, ಬನ್ನಿ ಲಕ್ಷ್ಮಿ ಅಕ್ಕ ಹೋಗೋಣ. ನಾನು ಈ ಸೀರೆ ಚೆನ್ನಾಗಿ ಕಾಣಿಸ್ತೈತೀನಿ ನನ್ಗೆ? ಹ್ಞೂ ಲಕ್ಷ್ಮಿ ಅಕ್ಕ, ಚೆನ್ನಾಗಿ ಕಾಣಿಸ್ತಾ ಇದೆ. ಹೊಸ ಸೀರೆ ತರ ಇದೆ, ಕಲರ್ ಅಂತೂ ಸೂಪರ್ ಆಗಿದೆ. ನಿಮ್ಗೆ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಈ ಸೀರೆಲಿ. ಹೌದಾ? Thank you so much ಕಣೆ ಬಾನು. ನಡಿ ಹೋಗೋಣ. ನಾನು ಹೇಳಿದ್ದು ನಿಜ ಅನ್ಕೊಂಡ್ರಲ್ಲ ಲಕ್ಷ್ಮಿ ಅಕ್ಕ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ತಮಾಷೆನಾ? ಏನು ಹೇಳ್ತಾ ಇದೀಯ ಬಾನು? ಹಂಗಾರೆ ನಾನು ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಈ ಸೀರೆ ಚೆನ್ನಾಗಿಲ್ವೇನೆ? ಸರಿಯಾಗಿ ಹೇಳಿ. <laughs> ಅಯ್ಯೋ ಗಾಬರಿ ಆಗ್ಬೇಡಿ ಲಕ್ಷ್ಮಿ ಅಕ್ಕ, ಸುಮ್ಮನೆ ಹೇಳ್ದೆ ಅಷ್ಟೇ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಬನ್ನಿ ಹೋಗೋಣ. ಮತ್ತೆ ತಮಾಷೆ ಮಾಡ್ದೆ ಅಂತಂದೆ ನಾನು, ಇದೇನಪ್ಪ ಇದು, ನಾನು ಚೆನ್ನಾಗಿ ಕಾಣಿಸ್ತಿಲ್ವಾ ಈ ಸೀರೆಗೆ ಅಂತನ ನಾನು ಬೇರೆ ಸೀರೆ ಉಡ್ಕೊಂಬರೋಣ ಅಂತ ಯೋಚನೆ ಮಾಡ್ತಿದ್ದೆ. ಚೆನ್ನಾಗೈತೆ ತಾನೇ? ಅಯ್ಯೋ ಎಷ್ಟು ಸರಿ ಹೇಳೋದು ಚೆನ್ನಾಗಿದೆ ಅಂತ, ಸುಮ್ಮನೆ ಬನ್ನಿ. ಸರಿ ನಡಿ. ಇನ್ನ ಭಾಗ್ಯಮ್ಮ ಹೆಂಗ್ ರೆಡಿ ಆಗ್ಯವಳು, ಅವಳು ಯಾವ ಸೀರೆ ಉಡ್ಕೊಂಡವಳು ಏನು, ಜಯಮ್ಮ ಹೆಂಗ್ ರೆಡಿ ಆಗ್ತಾಳೋ ಎಲ್ಲ ನೋಡ್ಬೇಕು. ನಡಿ ಹೋಗೋಣ ಜಲ್ ಜಲ್ದು. ಓ ನಾನು ಒಳಗ್ ಬರಕ್ ಬಂದೆ, ಬಾನುನು ಲಸ್ಮಕ್ಕನು ಬರ್ತಾ ಇದಾರೆ. ಬರ್ಲಿ ಬರ್ಲಿ ಬರ್ರೇ ಲಸ್ಮಕ್ಕ, ಬಾನು, ಬರಿ ಬರಿ ಜಲ್ ಜಲ್ದು. ಅಬ್ಬಾ ಅಬ್ಬಾ, ಏನು ಜಯಮ್ಮ ಈ ರೇಂಜಿ ರೆಡಿ ಆಗಿದ್ಯಾ? ಬಾಬಾ ಹೊಸ ಸೀರೆ ಉಡ್ಕೊಂಡು, ಇಲ್ಲಿ ಕೈ ತುಂಬಾ ತೋಳಿರೋ ಜಾಕೆಟ್ ಇಕ್ಕೊಂಡು, ಅಬ್ಬಬ್ಬ ಸರ ಹಾಕ್ಕೊಂಡು ಮಿಂಚ್ತಾ ಇದೆಯಲ್ಲ ತಾಯಿ. ಈಗ್ಲೂ ಇನ್ನೊಂದ್ ಮದ್ವೆ ಮಾಡ್ಬೋದು ಹಂಗೈದ್ಯಾ.
ಏ, ನನ್ಗಂತೂ ನಾಚಿಕೆ ಆಗುತ್ತೆ ಕಣೆ ಲಸ್ಮಕ್ಕ, ನೀನಂತೂ ಏನು ಹೊಗಳ್ತೀಯಮ್ಮ. ಏನು ನಾನು ಹಂಗೆ ಟ್ರಿಪ್ ಹೋಗ್ತೀವಲ್ಲ ಅಂತ ಹೇಳಿ ಹೊಸ ಸೀರೆ ಉಡ್ಕೊಂಡೆ, ದಿನ ಅದೇ ಸೀರೆ ಉಡ್ಕೊಂಡಿರ್ತೀವಿ, ಟ್ರಿಪ್ ಹೋಗ್ಬೇಕಲ್ಲಾದ್ರೂ ಒಳ್ಳೆ ಸೀರೆ ಉಡ್ಕೊಂಬನ ಅಂತ ಉಡ್ಕೊಂಡಿದ್ದಮ್ಮ. ನೀನು ಹೊಸದೇ ಉಡ್ಕೊಂಡ್ ಬಂದಿದ್ಯಮ್ಮ ಘನವಾಗಿ. ಹಾ, ನಾನು ಮಾತ್ರ ಹೇಳ್ತೀಯ ಮಿಂಚ್ತಾ ಇದೀಯ ಅಂತ. ನಂದೇನ್ ಹೊಸ ಸೀರೆ ಅಲ್ಲ ಕಣೆ, ಹಳೇದೇ ಸೀರೆ ಬ್ಯಾರೆ ದುಡ್ಕೊಂಬಂದೆ ಅಷ್ಟೇನೆ. ಹಾ, ನೀನ್ ಮಾತ್ರ ಮಿಂಚ್ತಾ ಇದೀಯ ಅಲ್ವೇನೆ ಬಾನು? ಹೌದು ಜಯಂದ್ರ ಅಕ್ಕ, ಈಗಲೂ ನಿಮ್ದು ಯಜಮಾನ್ರು ಏನಾದ್ರೂ ಈಗ ನೋಡಿದ್ರೆ ಯಾವ್ದೋ ಇದು ಹುಡುಗಿ ನಮ್ದು ಮನೆಗೆ ಬಂದಿದೆ ಅಂತ ಹೇಳ್ಬೋದು ಅನ್ಸುತ್ತೆ. ನಿಮ್ದು ಯಜಮಾನ್ರು ಏನಾದ್ರೂ ಈಗ ನಿಮ್ದಕ್ಕೆ ನೋಡಿದ್ರೆ. ಹೌದಾ, ಹಂಗ್ ಕಾಣಿಸ್ತಾ ಇದೀನಿ ನೀ? ಆದ್ರೆ ನಿನ್ ತಲೆ ನೋಡ್ದೆ ಅಡ್ಕೆ ನಿನ್ ಗಂಡ ಗೊತ್ತಾಗುತ್ತೆ ಇವಳೇ ನನ್ನ ಹೆಂಡತಿ ಅಂತಾನೆ. ಹಾ ಬಿಡು. ಹಾ, ಸುಮ್ನಿರಲ್ಲ ಲಸ್ಮಕ್ಕ, ನನಗೆ ಕೂದ್ಲಿಲ್ಲ ಅಂತ ಹೇಳಿ ಆಡ್ಕೊಂತ ಇದ್ಯಾ? ನನಗೂ ಬತ್ತವ ಹೇಳು ಕೂದ್ಲು ಒಂದಲ್ಲ ಒಂದ್ ದಿವಸ. ಜಯಮ್ಮ, ಒಂದ್ ಮಾತು ಹೇಳ್ತೀನಿ ಕೇಳು, ನಾಯಿ ಬಾಲ ನೆಟ್ಟಗಾಗಲ್ಲ, ನಿನ್ ತಲೆಗೆ ಕೂದ್ಲು ಬೆಳೆಯಲ್ಲ. ಹಾ ಹೋಗಿ ಬಿಡಿ ಲಕ್ಷ್ಮೀ ಅಕ್ಕ, ಪಾಪ ಜೈಂದ ಅಕ್ಕಗೆ ಯಾಕೆ ಬೇಜಾರ್ಗೆ ಮಾಡ್ತೀರಾ? ಏನೋ ರೆಡಿಯಾಗಿ ಹೊರಟಿದ್ದಾರೆ. ಅಯ್ಯೋ ಸುಮ್ನೆ ತಮಾಷೆ ಮಾಡಿದ್ದೆ ಕಣೆ ಜಯಮ್ಮ, ಏನ್ ಬೇಜಾರ್ ಮಾಡ್ಕೋಬೇಡ, ನಡಿ ಹೋಗೋಣ. ಹಾ ಬಾರೆ ಲಸ್ಮಕ್ಕ. ಅಯ್ಯೋ ನನಗೆ ಇವಾಗ ಉದ್ದ ಕೂದ್ಲು ಬೆಳೆದು ನಾನೇನು ಇವಾಗೇನು ಮದ್ವೆ ಹೆಣ್ಣಾಗಿ ತಾಳಿ ಕಟ್ಟಿಸ್ಕೋಬೇಕಾಯ್ತಾ? ನಂದೆಲ್ಲ ಮುಗ್ದೈತಿ ಬಾ, ಇನ್ನೇನ್ ಕೂದ್ಲು ಬೆಳೆದ್ರು ಒಂದೇ ಬೆಳೆದಿದ್ರು ಒಂದೇ, ನನಗೇನ್ ಬೇಜಾರೇನು ಇಲ್ಲ, ಬಾರಿ ಹೋಗೋಣ. ಆ ಭಾಗ್ಯಮ್ಮ ಇನ್ನ ಹೆಂಗ್ ರೆಡಿ ಆಗಿ ಹೇಳೋ ಏನೋ, ನಡಿ. ಹಾ, ಎಲ್ಲಾರ್ದು ಆದ್ರೂ ಅವಳೊಬ್ಳದ್ ಮಾತ್ರ ಆಗಲ್ಲ. ನಿನ್ ಗಂಡ ಎಲ್ಗೋಗೈತಿ ಕಾಣಲ್ಲ ಯಪ್ಪ? ಹಾ, ಏನಂತ ನಿಮ್ಮಯ್ಯಪ್ಪ ಟ್ರಿಪ್ ಹೋಗ್ತೀವಿ ಅಂತ ಹೇಳಿದಿಕ್ಕೆ? ಬ್ಯಾಡ ಅಂತ ನಮ್ಮಯ್ಯಪ್ಪ, ನನ್ಗೆ ತಿಂಡಿ ಮಾಡಿಕರು ಅಡ್ಗೆ ಮಾಡಿಕರು ಇಲ್ಲ ಅಂತಾನ. ಅದಕ್ಕೆ ನಾನು ಹೆಂಗು ಗೃಹಲಕ್ಷ್ಮಿ 2000 ರೂಪಾಯಿ ಬತ್ತಿತ್ತಲ್ಲ, ಈ ತಿಂಗಳದ 2000 ರೂಪಾಯಿನ ನನ್ನ ಗಂಡನ ಕೈ ಕೊಟ್ಟು ಎಲ್ಲ ಹೋಟ್ಲಾಗೆಲ್ಲ ತಿನ್ಕೊಂಡಿರು ನಾನು ಬರತಕ್ಕ ಅಂತ ಹೇಳಿ ಕೊಟ್ಟೆ. ಸುಮ್ಮನಾತ್ ನಮ್ಮಯ್ಯಪ್ಪ, ಹೋಗ್ ಬರ್ರಿ ಒಳ್ಳೇದಾಗ್ಲಿ ಅಂತ ಹೇಳ್ತು. ಹಾ <laughs> ಹ್ಞೂ, ಒಳ್ಳೆ ಕೆಲಸನೇ ಮಾಡಿದ್ದೆ ಬಿಡು. ಹೆಂಗಾತ್ಲಾಗೆ ಗೌರ್ಮೆಂಟ್ ಇಂದ 2000 ರೂಪಾಯಿ ಬರೋತಿಗೆ ಹೆಂಗ ಉಪಯೋಗ ಆಗ್ತೈತಲ್ವೇ ಹೆಂಗಸರಿಗೆ? ಹಾ ನಡಿ ನಡಿ, ಖರ್ಚಿಗೆ ತಗೊಂಡಿದ್ದಿಲ್ಲ ದುಡ್ಡ? ತಗೊಂಡಿದ್ ಕಣೆ ಲಸ್ಮಕ್ಕ, ಒಂದ್ 3000 ರೂಪಾಯಿ ತಗೊಂಡಿದೀನಿ. ಹಾ, ಟ್ರಿಪ್ ಬೇರೆ ಹೋಗ್ತಾ ಇದೀವಿ, ಅಲ್ಲಿ ಹೆಂಗೋ ಏನೋ ಅಂತ ಹೇಳಿ ತಕೊಂಡಿದೀನಿ. ಅಯ್ಯೋ ಲಕ್ಷ್ಮೀ ಅಕ್ಕ, ಬೇಗ ಬೇಗ ನಡೀರಿ, ಈಗಲೇ ಟೈಮೇ ಆಗಿದೆ. ಬಸ್ ಹೋಯ್ತು ಅನ್ಸುತ್ತೆ, ಆಗ್ಲೇ 6 ಗಂಟೆ ಬಸ್, ಈಗ 7 ಗಂಟೆದೇ ಇರೋದು. ನೀವೇನಾದ್ರೂ ಇಲ್ಲೇ ಮಾತಾಡ್ಕೊಂಡು ನಿಂತಿದ್ರೆ ಆ ಬಸ್ ಕೂಡ ಸಿಗಲ್ಲ. ನಡೀರಿ ಬೇಗ ಬೇಗ. ಭಾಗ್ಯಮ್ಮ ಭಾಗ್ಯಮ್ಮ, ಅಯ್ಯೋ ನಾವೆಲ್ಲ ವಾಟ್ ಬಂದ್ರು ನೀನ್ ಒಳಗೆ ಸೇರ್ಕೊಂಡಿದ್ಯಲ್ಲ ತಾಯಿ, ಬಾ ಜಲ್ದ್ ಹೋಗೋಣ. ಅಯ್ಯೋ ಯೋಟತ್ ಹೊಡ್ತೀಯಮ್ಮ, ಅಲ್ಲ ನಾನೇ ವಾಟ್ ಬಂದಿದ್ದೀನಿ ಅಂತದ್ರಾಗೆ ನೀನ್ ಇಟ್ಟತ್ತಾದ್ರೂ ಹೊಲ್ಟಿಲ್ವಲ್ಲಿ, ಏನ್ ಮಾಡ್ತಾ ಇದೀಯಾ? ಇದೇನಪ್ಪ ಇದು, ಈ ಸೋಡಾ ಬುಡ್ಡಿ ಹಿಂಗ್ ಮಿಂಚ್ತಾವಳೆ ಹೊಸ ಸೀರೆ ಉಡ್ಕೊಂಡು. ಅಲ್ಲ ಇವಳು ಭಾಗ್ಯಮ್ಮನ ಅಲ್ವಾ ಅಂತೇಳಿ ಗುರ್ತಿಡಕ್ಕೆ ಆಗ್ತಾ ಇಲ್ಲ, ಹಂಗ್ ರೆಡಿ ಆಗಿದ್ದಾಳೆ. ಲಸ್ಮಕ್ಕ, ಯಾಕೆ ಹಂಗ್ ಬಾಯ್ ಬಿಡ್ಕೊಂಡು ನೋಡ್ತಾ ಇದ್ಯಾ? ಎಂದು ನೋಡಿಲ್ವೇನೋ ಅಮ್ಮಂಗೆ? ನಾನೇ ಕಣೆ ಭಾಗ್ಯಮ್ಮ, ಹೆಂಗ್ ಕಾಣಿಸ್ತಾ ಇದೀನಿ ಈ ಸೀರೆಗೆ? ಆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀನಿ ಅನ್ಸುತ್ತೆ ಅಲ್ವಾ? ಭಾಗ್ಯಂದ ಅಕ್ಕ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಒಳ್ಳೆ ಹೀರೋಯಿನ್ ತರ ಇದ್ದೀರಾ. ಆದ್ರೆ ಆ ಕನ್ನಡಕ ಹಾಕೊಂಡಿದ್ದೀರಲ್ಲ, ಅದರಿಂದ ಒಳ್ಳೆ ಅಜ್ಜಿ ತರ ಕಾಣಿಸ್ತೈತೆ ನಿಮ್ದು ಮುಖ. ಅದನ್ನ ತೆಗ್ದಿಟ್ಬಿಡಿ. ಹಾ, ಸುಮ್ನೆ ಯಾಕೆ ಅದನ್ನ ಹಾಕೊಂಡ್ ಬಂದಿದ್ದೀರಾ, ಚೆನ್ನಾಗೇ ಕಾಣಿಸಲ್ಲ ಅದನ್ನ ಹಾಕೊಂಡ್ರೆ. ಏ ಬಾನು, ಕನ್ನಡಕ ಹಾಕ್ಯಂಡ್ರೆ ಆ ಅಜ್ಜಿ ತರ ಕಾಣಿಸ್ತಾಳೆ, ಆದ್ರೆ ಕನ್ನಡಕ ಹಾಕ್ಯಂದಿದ್ರೆ ಅವಳಿಗೆ ನಾವೇ ಕಾಣಿಸಲ್ಲ. ಹಾ.
<laughs> ನಾನು ಹೇಳಿದ್ದು ಸರಿ ತಾನೇ ಭಾಗ್ಯಮ್ಮ? ಹಾ, ನಡಿ ನಡಿ ಸಾಕು. ಯಾರನ್ನ ಆಡ್ಕೊಂಬಕ್ಕೆ ಕಾಯ್ತಿರ್ತೀಯ ಅಲ್ವೇ? ನಡಿ. ಅಯ್ಯೋ, ನನ್ ಮೇಲೆ ಯಾಕೆ ಬೇಜಾರ್ ಮಾಡ್ಕೊಂತೀಯ? ಇರೋದೇ ಹೇಳ್ತೀನಿ ತಾನೆ. ನಿನಗೆ ಕನ್ನಡಕ ಹಾಕ್ಯಂದಿದ್ರೆ ಕಾಣಿಸಲ್ಲ ತಾನೆ ಮುಂದ್ಲಾಗೆ ಯಾರನ್ನ ನಿಂತಿರೋದು? ಹಂಗೇನಿಲ್ಲ, ಕಾಣಿಸುತ್ತೆ, ಒಂದ್ ಸ್ವಲ್ಪ ಸ್ವಲ್ಪ ಮಬ್ಬು ಅಷ್ಟೇನೆ. ಹಾ, ನಡಿ. ಒಟ್ನಲ್ಲಿ ಕಾಣಿಸಲ್ಲ, ಕನ್ನಡಕ ಹಾಕ್ಯಂಡ್ರೇನೆ ನಿನಗೆ ಓಡಾಡಕ್ ಆಗೋದು. ಎಲ್ದಿದ್ರೆ ಯಾರ ಇದಾರೆ ಅಂತ ಗುರ್ತಿಸಕ್ಕೂ ಆಗಲ್ಲ. ಹಾ, ಬಾ ಹೋಗೋಣ. ಬಿಡೆ ಭಾಗ್ಯಮ್ಮ, ಅವಳ ಮಾತಿಗೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಹಂಗೆ ಅವಳು ತಮಾಷೆ ಮಾಡ್ತಿರ್ತಾಳೆ. ಹ್ಞೂ, ನನ್ನ ಹಂಗೆ ಅಂದ್ಲು. ಹಾ, ತಲೆ ಕೂದ್ಲಿದ್ದಿದ್ರೆ ಚೆನ್ನಾಗಿರ್ತವೆ ಅಂತಾನ. ಮಾ, ಇನ್ನೇನ್ ಮಾಡಕ್ಕಾಗತ್ತೆ? ನಮ್ ಲಸ್ಮಕ್ಕ ಯಾವಾಗ್ಲೂ ತಮಾಷೆ ಹಿಂಗೇನೆ. ಹಾ, ಇಂಥವ್ರೊಬ್ರು ಇರ್ಬೇಕು ಗುಂಪ್ನಾಗ, ಯಾವಾಗ್ಲೇನೆ ಬೇಜಾರಾಗಲ್ಲ. ಮಾ, ಏನ್ ಬೇಜಾರ್ ಮಾಡ್ಕೋಬೇಡ ನೀನು. ಹಾ, ಅವಳು ಹಂಗೇನೆ ಎಲ್ಲಾರನ್ನೂ ಆಡ್ಕೊಂತಾಳೆ. ಸುಮ್ನೆ ತಮಾಷೆ ಹಂಗಂತೀನಿ, ನಡೀರೆ, ಬೇಜಾರ್ ಮಾಡ್ಕೋಬೇಡ್ರಿ ಭಾಗ್ಯಮ್ಮ. ಹಾ, ಖುಷಿ ಖುಷಿಯಿಂದ ಇರ್ಲಿ ಎಲ್ಲಾರು ಅಂತ ಅಷ್ಟೇನೆ. ಹಾ, ನಡೀರಿ. ಅಯ್ಯೋ ದೇವ್ರಿ, ನನ್ನ ಆ ಜನ್ಮ ಶತ್ರು ಈ ಕಿವಿಡ್ದಿಮ್ಮಿ ಯಾಕೆ ಇವಳು ಇಲ್ಲಿ ನಿಂತಾಳೆ? ಇವಳು ಏನಾದ್ರೂ ಟ್ರಿಪ್ ಬರ್ತಾಳೆ ನಮ್ ಜೊತೆಗೆ? ಭಾಗ್ಯಮ್ಮ, ಹೆಂಗ ಯಾರಿಗ್ ಗೊತ್ತು? ಹಾ, ಬಂದ್ರೆ ಚೆನ್ನಾಗಿರುತ್ತೆ ಬಾ ನಿನಗೂ ಅವಳಿಗೂ. ಹಾ, ನೀನು ಎಲ್ಲಾರ್ನು ರೇಗಿಸ್ತಿದ್ದೆ, ನಿನ್ನ ರೇಗ್ಸಕ್ಕೆ ಕಿವಿಡ್ದಿಮ್ಮಿ ಬರ್ತಾಳೆ ಬಾ ನಮ್ ಜೊತೆಗೆ. ಹಾ, ನಿನಗೆ ಸರಿಯಾಗೈತಿ. ಗುಂಡಕಯ್ಯ, ಆ ಕಿವಿಡಜ್ಜಿ ಯಾಕೆ ಬಂದೈತಿ ಇಲ್ಲಿಗೆ? ಅದೇ ಕಣೆ ಭಾಗ್ಯಮ್ಮ, ರಾತ್ರಿ ನಾನು ಅವ್ರ ಮನೆ ಕಡೆಗೆ ಹೋಗಿದ್ದೆ. ಹಾ, ಆವಾಗ ಹಂಗಂದೆ, ಆ ಸೊಸೆ ತಗಂಗಂದೆ, ಸೊಸೆ ಏಳಿ ಕಳ್ಸವಳೆ. ಗುಂಡಜ್ಜಿರು ಲಸ್ಮಕ್ಕರು ಎಲ್ಲಾರು ಮೈಸೂರು ಕಡೆಗೆ ಟೂರ್ ಹೋಗ್ತಾರಂತೆ, ನೀನು ಹೋಗಂಗಿದ್ರೆ ಹೋಗು ಅಂತಾನ ಹೇಳಿಳಂತೆ. ಅದಕ್ಕೆ ವಾಟ್ ಬಂದೈತೆ ಅದು. ಹಾ, ನಾನು ಬರ್ತೀನಿ ಅಂತಾನ. ಇನ್ನೇನ್ ಮಾಡೋಣ, ವಾಟ್ ಬಂದಿರೋನ ಬೇಡ ಅಂಬನ, ಬಾ ಅಂತಾನ ಹೇಳಿದ್ದೀನಿ. ಹಾ, ಬಿಡ್ರಿ, ಬರ್ಲಿ, ಆ ಅಜ್ಜಿನೂ ನೋಡ್ಕೊಂಡ್ ಬರುತ್ತತ್ತ. ಹಾ, ನಾವು ಹೋಸರು ಇದ್ರೆ ಬತ್ತೈತಿ ಪಾಪ, ಅದು ಎಲ್ಗೂ ಹೋಗಲ್ಲ, ಏನೂ ಇಲ್ಲ, ಒಂದೇನೆ. ಹಾ, ಹೋಗಕ್ಕೂ ಆಗಲ್ಲವ ಒಬ್ಳಿಗೇನೆ ಅದಕ್ಕೆ. ಆ ಕಿವಡಜ್ಜಿ ಬರುತ್ತಾ ಟೂರ್ಗೆ? ಅಯ್ಯೋ ಗುಂಡಕಯ್ಯ, ಸುಮ್ನೆ ಯಾಕೆ ಅಜ್ಜಿನ ಕರ್ಕೊಂತೀಯ? ಹಾ, ನಾವೊಂದ್ ಹೇಳಿರಿ ಅದೊಂದ್ ತಿಳ್ಕೊಂಬತ್ತೆ. ಅಲ್ಲಿ ಏನೇನ್ ಅನಾಹುತ ಮಾಡುತ್ತೋ ಏನೋ. ಈ ಕಿವಿಡಜ್ಜಿ ಸವಾಸ ಮಾತ್ರ ಬೇಡ. ಅಲ್ಲ, ಸೊಸೆನ್ ಕರ್ಕೊಂಬರೋದ್ ಬಿಟ್ಟು ಹೋಗಿ ಹೋಗಿ ಈ ಕಿವಿಡಜ್ಜಿನ ಕರ್ಕೊಂಬಂದಿದ್ಯಲ್ಲ ನೀನು. ನಾನು ಅವಳಿಗೆ ಹೇಳ್ದೆ ಕಣಿ, ಬಾರೆ ನೀನೇನೆ ಆ ಅಜ್ಜಿನೇನ್ ಕಳಿಸ್ತೀಯ ಅಂತಾನ. ನನಗೆ ಕೆಲ್ಸ ಐತೆ ಕಣಕ, ಬರಕ್ಕಾಗಲ್ಲ. ನಮ್ಮ ಅತ್ತೆ ಹೆಂಗುನು ಕುಕ್ಕೊಂಡಿರುತ್ತೆ, ಕರ್ಕೊಂಡು ಹೋಗು ಕಳಿಸ್ತೀನಿ ಅಂತ ಹೇಳಿಳು. ನಾನು ಹೆಂಗ್ ಬೇಡ ಅಂಬನ? ಹಾ, ನಾನೇನ್ ದುಡ್ಡು ಕೊಟ್ಟು ಕರ್ಕೊಂಡು ಹೋಗ್ತೀನ? ಸರಿ ಕಳ್ಸಮ್ಮ, ಇನ್ನೇನ್ ಮಾಡೋಣ ಅಂತಂದೆ. ಆ ಅಜ್ಜಿನೂ ನಾನು ಬರ್ತೀನಿ ಕಣಿ ಗುಂಡಮ್ಮ ನಿನ್ ಜೊತೆಗಾದ್ರೆ ಅಂತ ಅಂತು. ಹಾ, ಅದಕ್ಕೆ ಬಾರ್ ತಾಯಿ ಅಂತ ಅಂದೆ. ವಾಲ್ಟ್ ಬಂದೈತಿ. ಹ್ಞೂ, ನಡೀರಿ ಹೋಗೋಣ. ಅಗಳೇ ಗುಂಡಮ್ಮ, ಎಲ್ಲರೂ ಬಂದ್ಬಿಟ್ಟವ್ರು ತಯಾರಾಗ್ಲೇನಿ ವಾಲ್ಟು. ಹ್ಞೂ, ನಡೀರಿ, ಇನ್ಯಾಕ್ ತಡ? ಬಸ್ ಬರುತ್ತೆ, ಜಲ್ದ್ ಹೋಗೋಣ. ಹಾ, ಎಲ್ಲಾರು ಆಧಾರ್ ಕಾರ್ಡ್ ಇಕ್ಕೊಂಡಿದ್ರ ಅಲ್ವೇ? ಹಾ, ಇಲ್ದಿದ್ರೆ ದುಡ್ಡು ಕೊಡ್ಬೇಕಾಗತ್ತೆ ಕಣಿ ಲಸ್ಮಕ್ಕ. ಹಾ, ಇಕ್ಕೊಂಬಂದಿದ್ದಿ ತಾನೇ? ಏ ಕಿವಿಡ್ದಿಮ್ಮಿ, ನನ್ಗೆ ಕೇಳ್ತೀಯ? ನಾನು ಮೊದ್ಲೇ ಇಕ್ಕೊಂಡಿರ್ತೀನಿ. ಹಾ, ನಿನಗಿನ್ನ ಕಿವಿ ಕೇಳ್ಸಲ್ಲ ಮಾಡಲ್ಲ. ಇಕ್ಕೊಂಡಿರಲ್ವೇನೋ, ಸರಿಯಾಗಿ ನೋಡ್ಕೆ. ಏ, ಇಕ್ಕೊಂಡಿದ್ದೆ ಕಣಿ. ಆ ಅಜ್ಜಿನೂ ನನ್ನ ಕೈಗೆ ಕೊಟ್ಟಳೆ, ಇಕ್ಕೆಳೆ ಗುಂಡಮ್ಮ ನೀನೇನೆ ಅಂತಾನ. ನಾನು ಒಂದು ಪರ್ಸ್ನಾಗ ಇಕ್ಕೊಂಡು ಜಾಕೆಟ್ನಾಗ ಇಕ್ಕೊಂಡಿದ್ನಿ. ಹಾ, ನಡೀರಿ ಹೋಗೋಣ. ಎಲ್ಲಾರು ಇಕ್ಕೊಂಡಿದ್ರ ತಾನೇ? ದುಡ್ಡು ಪಡ್ಡು ತಾಂಡಿದ್ರ? ಬ್ಯಾಗ್ ಬೇರೆ ತಾಂಡವಳು ಲಸ್ಮಕ್ಕ, ಈ ಜಯಮ್ಮ ಇಬ್ರುನು. ಇರ್ಲಿ ಅಂತ ತಾಂಡಿದೀನಿ ಬ್ಯಾಗ್ನಾಕೆ ದುಡ್ಡು ಪಡ್ಡು ಇಕ್ಕಕು, ಆಮೇಲೆ ನೀರು ಪರ ಇಕ್ಕೆಮನ ಅಂತಾನ. ಯಾತನ ತಿಂಬಕ್ ಪಂಬಕ್ಕೆ ಯಾತನ ಚಕ್ಲಿನೋ ಯಾತನ ಇಕ್ಕೆಮನ, ಅಲ್ಲೆಲ್ಲ ನಾ ತಕೊಂಡು ಅಂತಾನ. ಬ್ಯಾಗ್ ತಾಂಡಿದ್ವಿ, ಇರ್ಲಿ, ಹೋಸರು ಬರೆಗೈಯಾಗ ಹೋದ್ರೆ ಹೆಂಗೆ ಅಂತಾನ. ಹಾ, ಬರಿ ಹೋಗೋಣ. ನಡೀರಿ, ಎಲ್ಲ ಹೊಸ ಸೀರೆ ಉಡ್ಕೊಂಡು ಮಿಂಚ್ತಾ ಇದೀರ ಹಂಗೇನೆ. ಹಾ, ನಡೀರಿ ನಡೀರಿ ಜಲ್ ಜಲ್ದು.